ಯಾವ ಪ್ಲೇಸು ಗೊತ್ತಾ? ಕಮೆಂಟ್ ಮಾಡಿ, ತುಮಕೂರಲ್ಲಿ ಎಲ್ಲಿರೋದು ಅಂತ. Hello guys, good morning, welcome to my another vlog. So ಇವತ್ತು ಏನು ಮಾಡೋದಂದರೆ, ಸೊ ಗಾಡಿನ ಎಕ್ಸ್ಚೇಂಜ್ ಮಾಡಬೇಕು. ಇಲ್ಲಿ ಕಾಣ್ತಿದೆಯಲ್ಲ ಈ ಎಕ್ಸ್ಪಲ್ಸ್ನ ಹೋಗಿ ನಮ್ಮ ಅಣ್ಣಂಗೆ ಕೊಟ್ಟು ಅಲ್ಲಿಂದ ನಾನು ಸ್ಕೂಟಿ ತಗೊಂಡು ಬರ್ತೀನಿ. ಇದೂ ನಂದೇನೆ. ಬೀಗ ಹಾಕಿದೆ. ಸೊ ಈಗ ಗಾಡಿ ಕೊಟ್ಟು ಬರೋಣ ಹೋಗಿ. Let's go. ಆಮೇಲೆ ವೆಯ್ಟ್ ಆ್ಯಂಡ್ ವಾಚ್.
ಇವ್ರೇನು ಏನು ರಿಯಾಕ್ಷನ್?
ಅವ್ರ ಅಣ್ಣಂದು.
ಅವನೇನು ಮಾಡ್ತಾನೆ?
ಹಂಗಾರೆ ಬಿಡು. ಹಾಯ್ ಮಾಡು ಕವಿ ಅನಿ.
ಕವಿ ಕವಿ ಹೋಗ್ರಿ, ಎಲ್ಲ ಕವಿ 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 ಅಂತ.
ನನ್ನ ಶಿಷ್ಯ ಅಲ್ಲಿ ಪಾತ್ರೆ ತೊಳಿತವನಿ.
ಪಾತ್ರ ತೊಳಿತಿಲ್ಲ ಪಾಪ.
ಕರೆಕ್ಟ್ ಕಳ್ಳ ಬಂದಂಗೆ ಬಂದಿದ್ಯಾ ಕಣ. ಏನ? ಯಾರಾದ್ರೂ ಕ್ಯೂಟ್ ಆಗಿಲ್ಲ ಗರ್ಲಂತೆ, ಅವರೇ ಅವರೇ ಗಾಡಿ ತೊಳಿಬೇಕು ಬಂದು.
ಕ್ಯೂಟಾಗಿರೋ ಹುಡುಗಿರೇ ತೊಳಿಬೇಕು.
ಕಿರಣನ ನೀನ್ ಇರ್ಬಾರ ಬೇಡ.
ಇವ್ರ ತರ ಕುಲ್ಡಿದಿರು ಕುಂಟಿದಿರು ಬೇಡ ನಮ್ಗೆ.
ಯಾರು ಜುಟ್ಟು ಇಟ್ಕೊಂಡಿದ್ರು?
ನಿಮ್ಮ ಅಣ್ಣ.
ಅಲ್ಲ ಕಿರಣ, ಇರು, ಬಂದ ತಕ್ಷಣ ಏನೇನೋ ಒಂಚೂರು ಕೇಳ್ತಾನ ಮಾಡ್ತಾನ.
ಆಫ್ ಮಾಡೋದೆ. ಬಿಡಿ, ಬೇರೆ ಆಗಲ್ಲ ಇವೆಲ್ಲ.
ಒಂಚೂರು ಏನಾನ ಕೇಳ್ಬಿಡ್ತಾನೆ, ಹೊಡಿಬೇಕು. ಬತ್ತೀನಿ ಪಾಪ ನೀ.
ಕಾಲ್ ಕಲರ್ ಎಲ್ಲ ಹೋಗಿದ ನಿಮ್ಮ ಅಣ್ಣ. ಸ್ಕೂಟಿ ಎತ್ಕೊಂಡೆ ಈಗ. ಅಪ್ಪ, ಮಲ್ಲಸಂದ್ರ, let's go Mallasandra. ಅವ್ರನ್ನೇ ಕೇಳ್ಬೇಕು ಬ್ರೋ. ಬ್ರೋ, ನೀವು ನೈಟ್ ಹೊತ್ತು ನೈಟ್ ಔಟ್ ಹೋಗ್ತೀರಾ ಅಲ್ವಾ? ನೋಡಿದೀನಿ ಸರ್. ಈಗ ಗಾಡಿನ ಅಲ್ಲಿ ನಿಲ್ಲಿಸ್ವಿ ಹಾಸ್ಟ್ಲ್ ಹತ್ರ. ಈಗ ಡೈರೆಕ್ಟು ಮಲ್ಸಂದ್ರಕ್ಕೆ ಹೋಗ್ಬೇಕು. ಅಲ್ಲೋಗಿ ತಿಂಡಿ ನಿಸ್ಕೊಂಡು ಬರೋದೆ.
ಕ್ಯಾಮ್ರಾ ಮಾತ್ರ ನೆಕ್ಸ್ಟ್ ಲೆವೆಲ್.
ಲಾ, ಅದು ಅಲ್ಲಿ ನೋಡಲ್ಲಿ ಹೆಂಗ್ ಕಾಣ್ತೈತಲ್ವಾ ಡೆಸ್ಟ್, ಅದನ್ನ ತೆಗಿಬೇಕು ಕಣ.
ಯಾರು ಹುಡುಗಿರ್ ನೋಡ್ಬೇಕಾ?
ಹುಡ್ಗಿನಲ್ಲ, ಡೆಸ್ಟ್ ಡೆಸ್ಟ್ ಇಲ್ಲಿ.
ಯಾರು ಹಾಕಿದ್ದ ಅದ್ರೊಳಕ್ಕೆ?
ಇಲ್ಲ, ಅದನ್ನ ಹೆಂಗ್ ತೆಗಿಯೋದಂತ ಗೊತ್ತಾಗ್ತಾ ಇಲ್ಲ ಕಣ.
ಒಂದ್ ಡ್ರಿಪ್ ಪೈಪ್ ಹಾಕು, ವಾಸಣ್ಣಂಗೆ ಹೇಳ್ತೀನಿ.
ಆ ಕತೆಗಳೆಲ್ಲ ಹೇಳ್ಕೊಂಡ್ ಕುತ್ಕೋಬೇಕಲ್ವಾ? QR question ಅಲ್ಲ, QA questions. ಈಗ ಕೊಡಮ್ಮ. ಯಾಕೆ ಬೋಡಿ ಇದು? ಇವತ್ತೇನ್ ತಿಂಡಿ? ಅನ್ನ ಸಾಂಬಾರ್. ನೀನೇನ್ ತಿಂತಿದ್ಯಾ? ಉಪ್ಪಿಟ. ಹಾಯ್ ಮಾಡು.
ಈಗ ತಿಳಿಬೇಕಲ್ಲ.
ಕಾಂಕ್ರೀಟು.
ಹಾಯ್ ಮಾಡು. ಹಾಯ್. ಎಂತ ಸಾಂಗು, ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ.
ಏನಕ್ಕೆ ಇವ್ರಿ ಮಾಡಿ?
ಕಂಪ್ಲೇಂಟ್ ಕೊಡ್ತೀನಿ, ಇವರು ಮಗುನ ಹತ್ರ ನಾಯಿಗ್ ದುಡ್ದಂಗ್ ದುಡಿಸ್ತವ್ರೆ ಅಂತ.
ಅಬ್ಬಬ್ಬಬ್ಬ, ಏನ್ ಇಷ್ಟಿಷ್ಟು ಕೊಟ್ಬಿಟ್ಟನ್ ಪೆಂಡಿಂಗ್ ಕೊಳಮೈಕ್ಯ.
ದುಡ್ದು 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 ಬಿಲ್ಡಿಂಗ್ ಕಟ್ಟೋಣ ಕಡೆ.
ಒಂದಿನ ಒಂದಿನ ಅಂತ ಬಂದ್ರೆ ಅಮ್ಮ, ಆ ಪೆಂಡ್ ಹಿಂಗ್ ತೋರಿಸ್ತಲ್ಲ, ಅದ್ರಲ್ಲೇ ಮಕ್ಕೊಂಡಿದ್ದೀನಿ.
ಹೋಗು ನೋಡ್ದಂಟಿ ಎಂತ ಮಾತು.
ನೋಡ್ದೆ.
ಸಾರಿ,
ಮಣಿ ಜೊತೆ ಸೇರಿ ಎಂತೆಂತ ಮಾತುಗಳು ಕಲ್ತಾನ ಅಲ್ವಾ?
ತಪ್ಪಂದೆ. ಹಿಂಗೆ ಹೊಡಿಯ.
ಬೇಡ, ನಾವು ಹಿಂಗೆ ಹೋಯ್ತೀವಿ, ನಮ್ ಸ್ವತಂತ್ರ.
ಪೆಟ್ರೋಲು ಜಾಸ್ತಿ ಖರ್ಚು ಮಾಡಬಾರ್ದು ಮಣಿ, ಹಾಕ್ಸೇ ಇಲ್ಲ.
ರೋಲೆಲ್ಲ ಮಾಡ್ದೆ ಕಿರಣ.
ಅದಕ್ಕೇನೆ ಒಂದ್ ಲಿಮಿಟಲ್ಲಿ 40-50 ನೋಡಿ ಮೈಲೇಜ್ ಬರುತ್ತೆ, ಇಲ್ಲ ದೇವರನಗೂ ತಳ್ಬೇಕಾಗುತ್ತೆ. ಯೋ ಬಿಡ, ಈಗ ನೀರ್ ತರ ಹೋಗ್ತಾ ಇದೀವಿ. ನಮ್ ಬಾಸ್ನ ತೋರಿಸ್ತೀನಿ ನೋಡಿ. ನಮ್ ಬಾಸ್ 90 ಬಾಸ್ ಅಂತ ಅವ್ರ ಹೆಸರು.
ನಮ್ದು ಏನೇ ಆದ್ರೂ ಅವರೇ ಬರೋದು, ನಮ್ದು ಏನೇ ಆದ್ರೂ ಅವರೇ ಬರೋದು. ನಮ್ ಪ್ರತಿಯೊಂದಕ್ಕೂ ನಮ್ಮ ಲೀಡರ್ ಅವರು.
ಮಲ್ಸಂದ್ರದಲ್ಲಿ ದೊಡ್ಡ ವಿಕೆಟ್ ಅಂದ್ರೇನೆ ಅವರು,
ಅವ್ರ ಮುಂದೆ ಬೇರೆ ಏನು ಇಲ್ಲ. ನಮ್ ಬೈ ತೋರಿಸ್ತೀವಿ, ನಮ್ಗೆ ಅವರೇ ನಮ್ಮ ಹೆಡ್ಡು.
ಅವರೇನೆ ಮೇನು, ಏನೇ ಆಗ್ಲಿ. ಆ ತರ ವಿಕೆಟ್ ಮಲ್ಸಂದ್ರದಲ್ಲಿ ಒಂದ್ ಕಂಬಿ ಈ ಕಡೆಯಿಂದ ಆ ಕಡೆಗೆ ಹೋಗೈತೆ ಅಂದ್ರೆ ಅವರೇನೆ ಕಾರಣ. ಅದ್ ಬಿಟ್ರೆ ಬೇರೆ ಯಾರಿಲ್ಲ. ತೋರಿಸಿ ನೋಡಿ.
ಕಾಮಿಡಿ ಮಾಡ್ಬೇಡ ಸೀರಿಯಸ್. ಬಾಸ್ ಬಾಸ್ ಬಂದು ನೋಡು. ಓಯ್ ಓಯ್,
ಓಯ್ ಬಾರ ನೋಡಿ ನೋಡಿ, ಇವರೇ ನಮ್ ಬಾಸ್.
ತಡಿ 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 ತಡಿ. ಬಾಸ್ ಬಂದ್ರು ಬಾಸು.
ಓ ಒಂದ್ಯಾವ್ದೇ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೊಡ. ಡಮ್ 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 ಡಮ್.
ಇವರು ನಮ್ಮ ಬಾಸ್, ಇವರು 90 ಅಂತ ನಮ್ಮ ಬಾಸು, ನಮ್ಮ 90 ಬಾಸು.
ಇವರೇ ನಮ್ ಬಾಸು. ಸೊ ಇವರು ಸಾಮಾನ್ಯ ಇದ್ದವರಲ್ಲ, ನೀವು ನೋಡಕ್ಕಷ್ಟೇ ಹಿಂಗೆ ಮುಗ್ಧ.
ನೋಡ್ರಿ ಕೈ ನೋಡ್ರಿ, ರೇಖೆಗಳೆಲ್ಲ ಹರ್ಗೋಗ್ತಾವ ನೋಡ್ರಿ, ಫ್ರೆಶ್ ಎಲ್ಲ ಹೋಗ್ಬಿಟ್ಟವ್ ನೋಡ್ರಿ. ನಮ್ಮವ್ ನೋಡ್ರಿ ಕಪ್ಪುಗಿದ್ರೆ ಹೆಂಗ್ ಕಾಣ್ತವೆ.
ನಂದ್ಯಾಕೋ ಪಿಂಕ್ ಆಗೈತೆ ಕೈ. ಹಾಯ್ ಮಾಡಲೇ, ಹಾಯ್ ಗಾಯ್ಸನು.
ಇಲ್ಲ
ಏಕೆ
ಅಂತ ಎಲ್ಲೈತಂತೆ
ಇದು ನಮ್ಮ ಪ್ರಾಬ್ಲಮ್ ಅಲ್ಲ, ಕಾಯಿನ್ ಪ್ರಾಬ್ಲಮ್ ಅಲ್ಲ, ಈ ಮಿಷಿನ್ ಪ್ರಾಬ್ಲಮ್ಮೇ. ಸೊ ಈಗ ಅವಯ್ಯ ಬರೋ ತನಕ ನಾವು ವೆಯ್ಟ್ ಮಾಡಬೇಕು. ಬ್ರೋ ಹಾಯ್ ಮಾಡಲೇ. ನೋಡ್ರಿ ಬಾಸ್ ಅಲ್ಲ ನೀನ್
ಬಲ್ಲ.
<laughs>
ಓಯ್, ನಾನೇ ಬಾಸ್.
ಒಬ್ಬ
ನಮ್ಮ ಬಾಸ್ 90 ವಿಡಿಯೋ ಮಾಡಿದೀನಿ ತಡಿ, ನೀನ್ ಫೋನ್ ಮಾಡಿರೋದೆಲ್ಲ ನಮ್ಮ ಬಾಸ್ 90 ಅಂತ.
ಇವತ್ತಿನ ಸ್ಪೆಷಲ್.
ತಿನ್ನೋ ಅನ್ನಕ್ಕೂ ನೆಮ್ಮದಿ ಇಲ್ಲಪ್ಪ ನಮ್ಗಂತೂ.
ಬಗ್ಗಕ್ಕೆ ಆಗಲ್ಲಮ್ಮ ನಿನ್ಗೆ. ಬಾ ನೀರು. ಸೊ ಈಗಿನ ದೇವಸ್ಥಾನದಿಂದ ಹೊರಟ್ವಿ, ಅಂದ್ರೆ ಮನೆಯಿಂದ ಹೊರಟ್ವಿ. ಈಗ ಡೈರೆಕ್ಟ್ ತುಮಕೂರಲ್ಲಿ
ಹುಡುಗ ಅವರ ಹುಡುಗಿ ಬರ್ಡೇ ಐತಿ.
ಯಾ ಬ್ರೋ, ನನ್ನ ಫ್ರೆಂಡ್ ಇದ್ದಾರೆ, ನಮ್ಮ ಅವನ ಹೆಸರು ಭೀಮಾ ಅಲ್ವಾ?
ಎಸ್, ಭೀಮಾ ಅಂತಾರೆ, ಮುತ್ತಪ್ಪ ರೈ ಅಂತಾರೆ.
ಭೀಮರಾಜ್. ಹೋಗಿ ಈಗ ಬರ್ತಡೇ ಅಟೆಂಡ್ ಮಾಡಬೇಕು. ಸ್ಟೈಲ್ ಹಂಗೆ ನೋಡಿದವ್ರು ಎಲ್ಲಾರು ಫಿದಾಗ್ಬಿಡ್ಬೇಕು ಎಂಟ್ರಿ ಕೊಟ್ರೆ.
ನನ್ ಗಂಡ ನಿನ್ ಗಂಡ ಅನ್ಬೇಕು.
ಹಾ, ಅಂತಾರೆ ಅಂತಾರೆ. ಇರೋರೆಲ್ಲ ಓಡೋಗ್ತಾರೆ. ನಿನಗೇನ ಅಂತಾರೆ? ನನಗೆ
ನಿನಗಂತಾರಪ್ಪ, ನಮ್ಗೆ ಯಾರಪ್ಪ ನಾವಿರೋ ಇದಕ್ಕೆ ಯಾರು ಬೀಳ್ತಾರೆ?
ಮುಚ್ಚಪ್ಪ ಮುಚ್ಚಪ್ಪ. ತುಮಕೂರಲ್ಲಿ ಇರೋರಿಗೆ ಗೊತ್ತೈತೆ ಏನು ಎತ್ತ ಅಂತ. Let's go. So ಈಗ ನಾವು ಬರ್ತಡೇ ಮಾಡಕ್ ಬಂದಿದೀವಿ. ಯಾರ್ದಂದ್ರೆ ಇವಂದೇನೆ. ಸೊ ಇದಾಗ್ತಿದ್ದಂಗೆ ಒಂದು ರೂಮ್ಗೆ ಹೋಗ್ತೀವಿ ಪಾರ್ಟಿ ಮಾಡಕ್ಕೆ. ನಾನು ಹೋಗಲ್ಲ, ಇವ್ರು ಮಾತ್ರ ಹೋಗ್ತಾರೆ. ಇವ್ರೊಬ್ರೆ. ಇವನ್ ಎಂಟ್ರಿಗೆ ಅದನ್ನೇ ಹಾಕ್ಬೇಕಣ, ಕರಿಯಾ ಇಲ್ಲ ವ್ಯೂ ಸಾಂಗ್ ಹಾಕೋ, ಚೆನ್ನಾಗಿರೋದು ಅದು. ಏನ್ ಗೊತ್ತಾ, ಅನಿಲ್ ಅಣ್ಣಂಗೆ ಗಾಡಿ ಕೊಟ್ಟೆ. ಏನಕ್ಕಂದ್ರೆ ಆವಣ್ಣನ್ ಗಾಡಿ ಪಂಚರ್ ಆಗೈತೆ, ಸರ್ವಿಸಿಗೆ ಬಿಟ್ಟೈತೆ, ಅದಕ್ಕೆ ನನ್ ಗಾಡಿ ಕೊಟ್ಟಿದ್ದೀನಿ. ಈಗ ನಾನು ಯಾವ್ದಪ್ಪ ಎಕ್ಸ್ಪಲ್ಸಲ್ಲಿ ಅಡ್ಡಾಡ್ತಾ ಇದ್ದೀನಿ. ಸೊ ಟೈಮ್ ಈಗ 8:30. ನಾನು ಊಟ ಮಾಡಿದೆ. ಸೊ ಸಾಹೇಬ್ರು ಮಣಿಕಂಠವರು ತಿನ್ಬೇಕು, ಪಾರ್ಸಲ್ ಕಟ್ಟಿಸ್ಕೊಂತ ಇದ್ದಾರೆ. ಅಲ್ಲ ಅಲ್ಲ ಅಲ್ಲ, ಯಾವ ಪ್ಲೇಸು ಗೊತ್ತಾ? ಕಮೆಂಟ್ ಮಾಡಿ, ತುಮಕೂರಲ್ಲಿ ಎಲ್ಲಿರೋದು ಅಂತ.
ನೀನ್ ಹಂಗ್ ನೋಡ್ದಾಗೆಲ್ಲ ನಗು ಬರುತ್ತೆ ಕಣ.
ಬಿಡಪ್ಪ, ನೋಡೋದ್ರ ಆಯ್ತು.
ಯೋ ಗಾಯ್ಸ್, ಇವನಿಗೆ ಊಟ ಪಾರ್ಸಲ್ ಕಟ್ಟಿಸ್ಕೊಂಡ್ವಿ, ಈಗ ರೂಮ್ಗೆ ಹೋಗ್ತಾ ಇದೀವಿ. ಇವನ್ ಯಾರೋ ಅಡ್ಡ ಬಂದ, ಇವ್ನ್ ಯಾರೋ ಗಾಗ ನನ್ ಮಗ ಅಡ್ಡ ಬಂದ ಅವನು. ಯೋ ಬ್ರೋ, ಏನ್ ಗೊತ್ತಾ, ಸೊ ಏನೋ ಪ್ರಾಬ್ಲಮ್ ಆಗೈತೆ. ಸೊ ಅದಕ್ಕೋಸ್ಕರ ನಮ್ಮಮ್ಮ ಏನು ಹೇಳ್ತೈತೆ, ನೀನು ಹೋಗಿ ಇರಂಗಿದ್ರೆ ನಿಮ್ಮ ಅಪ್ಪನ ಜೊತೆಗೆ ಇರು, ನನ್ನ ಜೊತೆಗೆ ಬೇಡ ಅಂತ ಹೇಳ್ತೈತೆ ಅಮ್ಮ. ಬೆಂಗಳೂರಿಗೆ ಹೋಗು, ಇಲ್ಲಾಂದರೆ ನಿಮ್ಮ ಅಪ್ಪನ ಹುಡಿಕೊಂಡು ಹೋಗು, ನಿಮ್ಮ ಅಪ್ಪನ ಜೊತೆಗೆ ಇರು, ನನ್ನ ಜೊತೆಗೆ ಬರಬೇಡ ಅಂತ ಹೇಳ್ತೈತೆ ಅಮ್ಮ. ಇಂಡೈರೆಕ್ಟಾಗಿ ಹೇಳ್ತಾ ಐತೆ. ಯೋ ಬ್ರೋ,
ನೀನು ಈ ರೀತಿ ನಡ್ಕೊಂಡ್ರೆ ಬೇಡ ಅಂತ ಅಂದ್ರೆ ಯಾರು ತಾನೆ, ಯಾವ ಮಕ್ಳು ತಾನೆ ಬೇಡ ಅಂಬಕ್ಕಾಗುತ್ತೆ?
ಅಲ್ಲ, ಈಗ ನಾನು ಮಾಡಿದ್ದೆ ತಪ್ಪು ಅಂತ ನೀನು ಹೇಳ್ತಾ ಇದ್ದೆ ಅಲ್ವೇನಮ್ಮ? ಹಂಗಾರೆ ನಿನಗೆ ನಾನು ಬೇಡ.
ಯಾವ್ದು ತಪ್ಪು?
ಈಗ ನಾನು ಮಾಡಿದ ತಪ್ಪು ಅಂತ ನೀನು ಹೇಳ್ತಾ ಇದೀಯಾ?
ಇದು ಮಾಡಿರೋ ತಪ್ಪು. ಇದು ಯಾರಿಗೂ ಸಹಿಸೋದಕ್ಕಾಗಲ್ಲ ನನ್ ಕೈಲಿ ಇವೆಲ್ಲ.
ಅದಕ್ಕೆ ಅದಕ್ಕೇನೆ ನನ್ನ ಜೊತೆಗೆ ಬೇಡ, ಅವ್ನು ಹೋಗ್ಬಿಡ್ಲಿ ಅವ್ರ ಅಪ್ಪನ ಜೊತೆ ಅಂತ ಹೇಳ್ತಾ ಇದೀಯ ತಾನೆ?
ಕೂಲಿ.